ಇವೆಲ್ಲ ಸುಳ್ಳಲ್ಲ. ಹೆಣ್ಣಿಗೆ ಹಠ ಜಾಸ್ತಿ, ಗಂಡಿಗೆ ಚಟ ಜಾಸ್ತಿ. ಇವ್ರು ಹಠ ಚಲೋ ಮಾಡ್ಕೊಂಡು ಚಟಕ್ಕೆ ಹೋಗ್ಬಿಡ್ತಾರೆ, ಹಿಂಗಾಕತ್ತೆ. ಅದಕ್ಕೆ ಇವೆರಡು ಇವೆಲ್ಲ ಸ್ವಲ್ಪ ಕಾಂಪ್ರಮೈಸ್ ಆಗ್ಬೇಕು. ಯಾಕಂದ್ರೆ ನಂದು ಇಪ್ಪತ್ತೈದು ವರ್ಷ ಆಗತ್ತೆ ಈ ಸರಳದಾಗ. ನಂದು ಇಪ್ಪತ್ತೈದು ವರ್ಷ ಪಾಸ್ ಹಾಕಿನಿ ಅಂದೆ ನಾ ಗದ್ದನಕೇರಿ ಅವರಿಗೆ. ಇನ್ನೂ ಇಪ್ಪತ್ತೈದು ವರ್ಷ ಹಂಗ್ರಿ ಅಂದೆ ನಾ ಮತ್ತೆ ಇಪ್ಪತ್ತೈದು ವರ್ಷ ಏನೋ ಪಾಸ್ ಹಾಕ್ತೀವಿ, ಇನ್ನು ಇಪ್ಪತ್ತೈದು ವರ್ಷ ಹೇಳ್ರಿ. ಇಲ್ಲಿ ಇವ್ರು ಪುಣ್ಯಾತ್ಮರು ಇವರು ನಿಜವಾಗ್ಲು. ಯಾಕಂದ್ರೆ ಅದು ಅಷ್ಟು ಸರಳ ಅಲ್ಲ ಅದು. ಅದಕ್ಕೆ ಹೇಳಾಕತ್ತೀನಿ, ಭಾಳ ದಾಂಪತ್ಯ ಜೀವನವನ್ನು ಅನ್ನೋದು ಭಾಳ ಪವಿತ್ರವಾದಂಥದ್ದು. ಅದಕ್ಕೆ ಅದನ್ನು ಎಲ್ಲರೂ ನಾನು ವಿನಂತಿ ಮಾಡ್ಕೋತೀನಿ, ನಾವು ಎಷ್ಟೇ ದೊಡ್ಡವರು ಇರ್ಬೋದು, ಎಷ್ಟೇ ಶ್ರೀಮಂತರಿರ್ಬೋದು, ಎಷ್ಟೇ ಏನೇ ಇದ್ರೂ ಕೂಡ ಮನೆಗೆ ಬಂದ ಮೇಲೆ ಎಲ್ಲ ಅಲ್ಲೇ ಹೊರಗಿಟ್ಟು ಬಂದ್ರೆ ಚಲೋ. ಎಲ್ಲ ತಗೊಂಡು ನಾವೇನು ಒಳಗೆ ಹೋದ್ವಿ ಅಂದ್ರೆ ನಮ್ಮನ್ನು ಹೊರಗೆ ಹಾಕ್ತಾರೆ ಅವರು. ಅದಕ್ಕೆ ಆ ಕೆಲಸ ದಯವಿಟ್ಟು ಯಾರೂ ಮಾಡಬೇಡ್ರಿ. ನಮ್ಮ ಯುವಕರು ಈ ಆದರ್ಶ ದಂಪತಿಗಳನ್ನು ನೋಡಿ ನೀವು ಜೀವನದಲ್ಲಿ ಬಹಳಷ್ಟು ಕಲಿಯೋದೈತಿ ಅನ್ನೋ ಮಾತು ನಾನು ಯುವಕರಿಗೆ ಈ ಸಂದೇಶವನ್ನು ಕೊನೆಯದಾಗಿ ನಾನು ಹೇಳಿ, ಸಮಯ ಬಹಳ ಆಗಿದೆ, ಅದಕ್ಕೆ ನಾನು ಹೆಚ್ಚಿಗೆ ಮಾತಾಡೋದಿಲ್ಲ. ಇವತ್ತೇನು ಎರಡು ಬೇಡಿಕೆ, ಒಂದು ನಮ್ಮ ಹಿರಿಯರು ಹೇಳಿದ್ರು ಹೋದ ಸರಿ, ಎಸ್ ಆರ್ ಕೆ ಒಂದು ಸರ್ಕಲ್ನಲ್ಲಿ ಒಂದು ಬಸ್ ನಿಲ್ದಾಣ, ಬಸ್ ನಿಲ್ದಾಣ ಈಗಾಗಲೇ ಟೆಂಡರ್ ಆಗಿದೆ. ಕೆಲವೇ ಕೆಲವು ದಿನಗಳಲ್ಲಿ ಆ ಬಸ್ ನಿಲ್ದಾಣ ನಿರ್ಮಾಣ ಆಗುತ್ತೆ. ಅದರ ಉದ್ಘಾಟನೆ ಕೂಡ ನಾವು ನೀವು ಕೂಡ ಮಾಡೋಣ. ಅದಾಗಲೇ ಹಾಕಿದ್ದೀವಿ, ಬಸ್ ನಿಲ್ದಾಣ ಹಾಕಿದ್ವಿ. ಒಂದು ಆರ್ ಒ ಪ್ಲಾಂಟ್ ಹೇಳಿದ್ರು, ಒಂದು ಶುದ್ಧ ಕುಡಿ ನೀರಿನ ಘಟಕ ನಮ್ಮ ಕುಲಕರ್ಣಿ ಪೇಟೆಗೆ. ಬಸ್ ಸ್ಟ್ಯಾಂಡ್ ಆಗೈತಿ, ಹಾ ಅದನ್ನು ಮಾಡಕತ್ತೀವಿ. ನಮ್ಮ ಗದ್ದನಕೇರಿಯವ್ರು ಚಾರ್ಜ್ ತೊಗೊಂಡ್ರು, ಅದು ಅವ್ರು ಮಾಡ್ತಾರೆ. ಸರ್ಕಲ್ಗೆ ಒಂದು ಸಾಹೇಬ್ರದು ಏನು ಕಂಚಿನ ಮೂರ್ತಿ ಮಾಡೋಣ ಅಂದಾರ, ಅದು ಮಾಡಾಕತ್ತೀವಿ. ಅವರು ನೇತೃತ್ವ ತಗೊಂಡ್ರ. ನೀವೇನು ಶುದ್ಧ ಕುಡಿ ನೀರು ಘಟಕ ಹೇಳಿದ್ರಲ್ಲ, ಇದನ್ನ ಹದಿನೈದು ದಿವಸದೊಳಗೆ ಇಲ್ಲಿ ಇನ್ಸ್ಟಾಲ್ ಮಾಡಿಸಿ ನಿಮ್ಮ ನೀರನ್ನು ಬಿಡಿಸುವಂಥ ಕೆಲಸ ಮಾಡ್ತೇವೆ. ಕೇವಲ ಒಂದು ವಾರ ಅಂದ್ರೆ ಭಾಳ ಕಡಿಮೆ ಆಗತ್ತಂದ್ರೆ ಮತ್ತೆ ಸುಳ್ಳು ಮತ್ತೆ ಸುಳ್ಳು ಇರಬಾರ್ದು ಅಂತ ಹೇಳಿ ಹದಿನೈದು ದಿವಸ ಟೈಮ್ ಕೇಳಿ ಹದಿನೈದು ದಿವಸದೊಳಗೆ ಬಂದು ನಾನು ಉದ್ಘಾಟನೆ ಮಾಡಿ ನಿಮಗೆ ಆ ಒಂದು ಶುದ್ಧ ಕುಡಿಯುವ ನೀರು ಘಟಕವನ್ನು ಚಲೋ ಮಾಡ್ತೀನಿ. ಮತ್ತೇನೇ ಬೇಡಿಕೆ ಇರಲಿ, ನನ್ನ ಕನಸು ಭಾಳ ಅದಾವ. ಇಳಕಲ್ ಈಗಾಗಲೇ ಒಂದು ಕ್ರೀಡಾಂಗಣ ಮಾಡಾಕತ್ತೀನಿ, ಒಂದು ಕೆರೆ ನಿರ್ಮಾಣ ಮಾಡಾಕತ್ತೀನಿ. ಗದ್ದಿ ಮಾಂತೇಶ್ವರ ಗದ್ದಿ, ಚಿತ್ರಗಿ ವಿಜಯ ಮಾಂತೇಶ್ವರ ಗದ್ದಿ ಹತ್ರ ಒಂಬತ್ತು ಕೋಟಿ ರೂಪಾಯಿ ಕೆರೆ ಮಾಡಾಕತ್ತೀನಿ. ಜನರಿಗೆ ಹೋಗಿ ನೀವೆಲ್ಲ ಸಾಯಂಕಾಲ ಮಕ್ಕಳು ಗಿಕ್ಳು ಕರ್ಕೊಂಡು ಆಟ ಆಡಿ ಅಲ್ಲಿ ವಾಕಿಂಗ್ ಮಾಡಿ ಸ್ವಲ್ಪ ವಿಶ್ರಾಂತಿ ತಗೊಂಡು ಪಿಕ್ನಿಕ್ ಅಂತ ಹೇಳಿ ಹೋಗಿ ಒಂದು ಎಂಟು ಎಕರೆ ಜಾಗದಾಗ ಕೆರೆ ಮಾಡ್ತಾ ಇದ್ದೀವಿ ಇಳಕಲ್ಲಲ್ಲಿ. ಮತ್ತು ಒಂದು ಈಸ್ಕೊಳ್ಳ ಮಾಡ್ತೀನಿ, ನಮ್ಮ ಮಕ್ಕಳಿಗೆ ಈಸ್ಕೊಳ್ಳ ಬೇಕಲ್ಲ, ಸ್ವಿಮ್ಮಿಂಗ್ ಪೂಲ್ ಬೇಕಿಲ್ಲಪ್ಪ. ಒಲಿಂಪಿಕ್ ಸ್ಟ್ಯಾಂಡರ್ಡ್ ಒಳಗೆ ಸುಮಾರು ನಾಲ್ಕೂವರೆ ಕೋಟಿ ರೂಪಾಯಿದ್ದು ಒಂದು ಇ- ಇದೇ ಪೊಲೀಸ್ ಸ್ಟೇಷನ್ ಮಕ್ಕಳ, ನಮ್ಮ ಪೊಲೀಸ್ ಸ್ಟೇಷನ್ ಮಕ್ಕಳ ಒಂದು ಸ್ವಿಮ್ಮಿಂಗ್ ಪೂಲ್ ಮಾಡಾಕತ್ತೀನಿ. ಇಲ್ಲಿ ಜೂನಿಯರ್ ಕಾಲೇಜ್ದಾಗ ಹೈಸ್ಕೂಲ್ದಾಗ ಆರು ಆ, ಹತ್ತು ಕೋಟಿ ರೂಪಾಯಿದ್ದು ಕ್ರೀಡಾಂಗಣ ಮಾಡಾಕತ್ತೀವಿ.
ಇವೆಲ್ಲ ಇಳಕಲ್ಲಿಗೆ ಬೇಕಾಗಿದ್ದಂಥದ್ದು. ಯಾಕಂದ್ರೆ ಯುವಕರದಾರ, ಮಕ್ಕಳದಾರ, ಹಿರಿಯರದಾರ, ಎಲ್ಲರಿಗೂ ಬೇಕಲ್ಲ ಇವೆಲ್ಲ. ಅದಕ್ಕೆ ಇನ್ನೂ ಭಾಳಷ್ಟು ಕನಸದಾವು, ಇನ್ನೂ ಟೈಮ್ ಭಾಳ ಐತಿ. ಅಭಿ ಬಹುತ್ ಬಾಕಿ ಹೈ ಪಿಕ್ಚರ್, ಪಿಕ್ಚರ್ ಬಹುತ್ ಬಾಕಿ ಹೈ ಇನ್ನು. ಯಾಕಂದ್ರೆ ಈ ದೌಡ್ ಹೇಳ ಚಲೋ ಮಾಡಿ ನಾವು ಕೆಲಸ ಈ ಸರಿ. ಹೋದ ಸರಿ ಸ್ವಲ್ಪ ಲೇಟ್ ಆತು, ಅದಕ್ಕೆ ಇಳಕಲ್ಗೆ ಅರ್ಥ ಮಾಡ್ಕೊಳಕ್ಕಾಗಿಲ್ಲ. ಈ ಸರಿ ಬರೋಬ್ಬರಿ ಅರ್ಥ ಮಾಡ್ಕೊಂಡ್ರೆ ಒಂದು ಇಳಕಲ್ಲನ್ನ ಮಾದರಿ ನಗರವನ್ನಾಗಿ ಮಾಡಿ ತೋರಿಸೇ ತೋರಿಸ್ತೀನಿ, ತೋರಿಸ್ತೀನಿ ನನಗೆ. ನಿಮ್ಮೆಲ್ಲರ ಆಶೀರ್ವಾದ ಒಂದಿರಲಿ ಸಾಕು ನನಗಷ್ಟೇ. ಧನ್ಯವಾದಗಳು.
ಮತ್ತು ಮಾನ್ಯ ಶಾಸಕರಲ್ಲಿ ನಮ್ಮ ಸಂಸ್ಥೆಯ ವತಿಯಿಂದ ಒಂದು ಮನವಿ ಮಾಡ್ತಾ ಇದ್ದೀವಿ ಸರ್. ಸರ್, ಎರಡ್ ಸಾವಿರದ ಎಂಟರಲ್ಲಿ ನೀವು ಶಾಸಕರಾದ್ರಿ. ಶಾಸಕರಾದ ನಂತರ ನಮ್ಮ ಇಳಕಲ್ ನಗರಕ್ಕೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರು ನಿಮ್ಮ ಕಾಲಾವಧಿಯಲ್ಲಿ ಹದಿಮೂರು ಸರ್, ಸಾರಿ, ಎರಡ್ ಸಾವಿರದ ಹದಿಮೂರರಲ್ಲಿ ಇಳಕಲ್ ನಗರಕ್ಕೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಿಮ್ಮ ಕಾಲಾವಧಿಯಲ್ಲಿ ನಮ್ಮ ನಗರಕ್ಕೆ ಬಂತು ಸರ್, ಇಪ್ಪತ್ನಾಲ್ಕು ತಾಸು ಕುಡಿಯುವ ನೀರು. ಅದೇ ರೀತಿ ನೀವು ಬಡವರಿಗೆ ಮತ್ತು ಆ ಬಡವರ ಬಗ್ಗೆ, ಅವರ ಆರೋಗ್ಯದ ಬಗ್ಗೆ ಕಾಳಜಿ ಇರುವಂತವರು, ಅವರಿಗೆ ನೀರಷ್ಟೇ ಅಲ್ಲ, ಅವರಿಗೆ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಸ್ಥಾಪಿಸಬೇ ಸ್ಥಾಪಿಸ್ತಿದ್ರಿ. ಎಲ್ಲಾ ನಗರದಲ್ಲಿ ಸ್ಥಾಪಿಸಿ ಸ್ಥಾಪಿಸಿ ಸರ್. ನಮ್ಮ ಈ ಕುಲಕರ್ಣಿ ಪೇಟೆ ಮತ್ತುಲಕ್ಷ್ಮಿಗೌಡರ ಪೇಟೆ ಎರಡೂ ಒಂದೇ ಸರ್, ಎರಡು ಒಂದೇ ಒಂದರ ಸರ್, ಎರಡು ಒಂದೇ ಇದೆ. ಅದು ನೀವು ಅದು ಅವಾಗ ಮಾಡ್ತಿದ್ರಿ. ಅನಿವಾರ್ಯ ನಮ್ಮ ದುರಾದೃಷ್ಟ ಏನದು, ಎರಡ್ ಸಾವಿರದ ಹದಿನೆಂಟರಕ್ಕ ನಿಮ್ಮಂತ ನಾಯಕರು ನಾವು ಕಳ್ಕೊಂಡ್ವಿ, ಅದು ನಮ್ಮ ದುರಾದೃಷ್ಟ ಸರ್. ಈಗ ಮತ್ತೆ ನೀವು ನಮ್ಮೆಲ್ಲ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾಗಿ ಶಾಸಕರಾಗಿ ಮತ್ತೆ ಆಯ್ಕೆ ಆಗಿದ್ರಿ. ನಮ್ಗ ಅದೊಂದು ಶುದ್ಧ ಕುಡಿಯುವ ನೀರಿನ ಘಟಕ ನೀವು ಮಾಡಿಕೊಡ್ಬೇಕಂತ ನಮ್ಮ ಸಂಸ್ಥೆ ಪರವಾಗಿ ಈ ಮೂಲಕ ವಿನಂತಿ ಮಾಡ್ಕೊತಿದ್ವಿ ಸರ್ ನಾವು. ದಯವಿಟ್ಟು ಅದೊಂದು ಆತಪ್ಪ ಅಂತಂದ್ರ ಜೀವನ ಪರ್ಯಂತ ನಾವು ಅದನ್ನ ಮರೆಯೋಕೆ ಸಾಧ್ಯನೇ ಇಲ್ಲ ಸರ್ ನಮ್ಗೆ. ಯಾಕಂದ್ರೆ ಈ ನಗರಕ್ಕೆ ಒಂದಿಲ್ಲ.